ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಧಾರಾವಾಹಿಗಳ ಪೈಕಿ ನಿನಗಾಗಿ ಕೂಡ ಒಂದು. ದಿವ್ಯ ಉರುಡುಗ ಹಾಗೂ ಋತ್ವಿಕ್ ಮಠದ್ ಮುಖ್ಯ ಭೂಮಿಕೆಯಲ್ಲಿ ಈ ಧಾರಾವಾಹಿ ಪ್ರಸಾರವಾಗುತ್ತಿದೆ. ಪ್ರಸ್ತುತ ಈ ಧಾರಾವಾಹಿ ವೀಕ್ಷಕರ ಮನಸೆಳೆಯುವಲ್ಲಿ ಯಶಸ್ವಿಯಾಗಿದೆ. ನಿನಗಾಗಿ ಧಾರಾವಾಹಿಯಲ್ಲಿ ನಾಯಕಿ ಸೂಪರ್ ಸ್ಟಾರ್ ರಚನಾ ಅಮ್ಮ ವಜ್ರೇಶ್ವರಿ ಪಾತ್ರದಲ್ಲಿ ನಟಿಸುವ ಮೂಲಕ ಕಿರುತೆರೆಗೆ ಪರಿಚಯವಾಗಿದ್ದಾರೆ ಸೋನಿಯಾ ಪೊನ್ನಮ್ಮ. ಗತ್ತಿನ ಮಹಿಳೆಯಾಗಿ ಸೋನಿಯಾ ಪೊನ್ನಮ್ಮ ನಿನಗಾಗಿ ಧಾರಾವಾಹಿಯಲ್ಲಿ ಕಾಣಿಸಿಕೊಂಡಿದ್ದಾರೆ. ಧಾರಾವಾಹಿಯಲ್ಲಿ ಈ ವಜ್ರೇಶ್ವರಿ ಪಾತ್ರ ಖಳನಾಯಕಿಯಾಗಿ ಗುರುತಿಸಿಕೊಂಡಿದೆ. ತನ್ನ ಸ್ವಾರ್ಥಕ್ಕಾಗಿ ತನ್ನ ಸ್ವಂತ ಮಗಳನ್ನೇ ಈಕೆ ಬಳಸುತ್ತಿರುತ್ತಾಳೆ. ಸೂಪರ್ ಸ್ಟಾರ್ ಆಗಿರುವ ಮಗಳನ್ನು ಮುಂದಿಟ್ಟುಕೊಂಡು ಕೋಟಿಗಟ್ಟಲೆ ಹಣ ಗಳಿಸಬೇಕು ಅನ್ನುವುದೇ ಆಕೆಯ ಉದ್ದೇಶ. ಮಗಳ ಮುಂದೆ ಒಳ್ಳೆಯ ತಾಯಿಯಂತೆ ನಟಿಸಿ ಆಕೆಗೆ ಮೋಸ ಮಾಡುವ ಈಕೆಯ ಬುದ್ಧಿ ಮಗಳಿಗೆ ಯಾವಾಗ ಅರಿವಾಗುತ್ತದ ಅನ್ನೋದೇ ವೀಕ್ಷಕರ ಪ್ರಶ್ನೆ. ಅಂದಹಾಗೆ ಈ ವಜ್ರೇಶ್ವರಿ ಪಾತ್ರದಲ್ಲಿ ಕಾಣಿಸಿಕೊಂಡಿರುವವರು ಮಂಜಿನ ನಗರಿ ಮಡಿಕೇರಿಯ ಸೋನಿಯಾ ಪೊನ್ನಮ್ಮ. ಕ್ಲಾಸಿಕಲ್ ಡ್ಯಾನ್ಸರ್ ಆಗಿರುವ ಸೋನಿಯಾ ಪೊನ್ನಮ್ಮ ಭರತನಾಟ್ಯ ಮಾತ್ರವಲ್ಲದೆ ಕಥಕ್ ನೃತ್ಯವನ್ನು ಕೂಡ ಶಾಸ್ತ್ರೋಕ್ತವಾಗಿ ಕಲಿತಿದ್ದಾರೆ. ಸೋನಿಯಾ ಅವರು ದೂರದರ್ಶನದ ಎ ಗ್ರೇಡ್ ಕಲಾವಿದೆಯೂ ಹೌದು. ಕೇವಲ ದೇಶ ಮಾತ್ರವಲ್ಲದೆ ವಿದೇಶಗಳಲ್ಲಿಯೂ ನೃತ್ಯ ಪ್ರದರ್ಶನ ನೀಡಿದ ಹೆಗ್ಗಳಿಕೆ ಇವರದ್ದು. ನಿನಗಾಗಿ ಧಾರಾವಾಹಿಯಲ್ಲಿ ಖಳನಾಯಕಿ ವಜ್ರೇಶ್ವರಿ ಪಾತ್ರದಲ್ಲಿ ಅಭಿನಯಿಸುತ್ತಿರುವ ಸೋನಿಯಾ ಪೊನ್ನಮ್ಮಗೆ ಇದು ಎರಡನೇ ಧಾರಾವಾಹಿ. ಅರೆ, ಇವರು ಇದಕ್ಕಿಂತ ಮೊದಲು ಅದ್ಯಾವ ಧಾರಾವಾಹಿಯಲ್ಲಿ ನಟಿಸಿದ್ದರು? ನಾವು ಯಾವುದೇ ಧಾರಾವಾಹಿಯಲ್ಲಿ ಇವರನ್ನು ನೋಡಿಲ್ಲವಲ್ಲ ಎಂದು ಅಂದುಕೊಳ್ಳಬಹುದು. ನಿಮ್ಮ ಊಹೆ ಸತ್ಯ. ಯಾಕೆಂದರೆ ಆಕೆ ಮೊದಲ ಬಾರಿಗೆ ಬಣ್ಣ ಹಚ್ಚಿದ್ದು 22 ವರ್ಷಗಳ ಹಿಂದೆ. 22 ವರ್ಷಗಳ ಹಿಂದೆ ಪ್ರಸಾರವಾಗಿದ್ದ ಕೊಡವ ಧಾರಾವಾಹಿಯೊಂದರಲ್ಲಿ ಈಕೆ ನಟಿಸಿದ್ದರು. ಇನ್ನು ಪತಿಯೊಡನೆ ದೂರದ ಸಿಂಗಾಪುರದಲ್ಲಿ ನೆಲೆಸಿರುವ ಈ ನಟಿ ವಜ್ರೇಶ್ವರಿ ಪಾತ್ರಕ್ಕೆ ಆಯ್ಕೆಯಾಗಿದ್ದು ಕೂಡ ರೋಚಕ ಸಂಗತಿ. ಡ್ಯಾನ್ಸ್ ಕಾರ್ಯಕ್ರಮದ ಸಲುವಾಗಿ ಸೋನಿಯಾ ಅವರು ಆಗಾಗ ಸಿಂಗಾಪುರದಿಂದ ಬೆಂಗಳೂರಿಗೆ ಬರುತ್ತಿದ್ದರಂತೆ. ಆ ಸಮಯದಲ್ಲಿ ನಿನಗಾಗಿ ಧಾರಾವಾಹಿಯ ಅಡಿಷನ್ನಲ್ಲಿ ಭಾಗವಹಿಸುವಂತೆ ನಿರ್ಮಾಪಕರಿಂದ ಕರೆ ಬಂದಿತ್ತು. ಅಡಿಷನ್ಗೆ ಹೋದ ವಜ್ರೇಶ್ವರಿ ಪಾತ್ರಕ್ಕೆ ಆಯ್ಕೆಯಾಗುವ ಬಗ್ಗೆ ವಿಶ್ವಾಸ ಹೊಂದಿರಲಿಲ್ಲ. ಆದರೆ ಅಂದುಕೊಂಡಂತೆ ಯಾವುದೂ ನಡೆಯಲಿಲ್ಲ. ಬದಲಾಗಿ ವಜ್ರೇಶ್ವರಿ ಪಾತ್ರಕ್ಕೆ ಇವರು ಆಯ್ಕೆಯಾದರು. ಇನ್ನು ನಿನಗಾಗಿ ಧಾರಾವಾಹಿಯಲ್ಲಿ ಇವರು ಬ್ಯುಸಿಯಾಗಿರುವ ಕಾರಣದಿಂದ ಡ್ಯಾನ್ಸ್ ಶೋಗಳಿಗೆ ಕೊಂಚ ಬ್ರೇಕ್ ಕೂಡ ಕೊಟ್ಟಿದ್ದಾರೆ. ಇನ್ನು ಧಾರಾವಾಹಿಯಲ್ಲಿ ಖಳನಾಯಕಿಯಾಗಿ ನಟಿಸುತ್ತಿರುವ ಸೋನಿಯಾ ನಿಜ ಜೀವನದಲ್ಲಿ ತುಂಬಾನೇ ಸಾಫ್ಟ್. ತನ್ನದಲ್ಲದ ಪಾತ್ರಕ್ಕೆ ಜೀವ ತುಂಬಿ ಯಶಸ್ವಿಯಾಗಿರುವ ಇವರಿಗೆ ಈ ಪಾತ್ರವನ್ನು ಅಚ್ಚುಕಟ್ಟಾಗಿ ನಿಭಾಯಿಸಲು ನಟಿ ರಮ್ಯಾಕೃಷ್ಣ ಅವರೇ ಸ್ಫೂರ್ತಿಯಂತೆ. ರಮ್ಯಾಕೃಷ್ಣ ಅವರ ಬಾಹುಬಲಿ ಸಿನಿಮಾದ ಲುಕ್ ಸೋನಿಯಾ ಅವರ ವಜ್ರೇಶ್ವರಿ ಪಾತ್ರಕ್ಕೆ ಪ್ರೇರಣೆಯಾಗಿದೆ.